ನಮಗೆ ನಾಲ್ಕು ಗಂಟೆಗೆ ಟ್ಯಾಬ್ಲೆಟ್ಸ್ ಕೊಡೋದಿಲ್ಲ ಇಲ್ಲಿ, ಮತ್ತೆ ಏನು ಕೊಡೋದಿಲ್ಲ, ಹೋಗಿ ನಾಲ್ಕು ಗಂಟೆಗೆ ನಾಳೆ ಬನ್ನಿ ಅಂತಾರೆ, ನಾಡಿದ್ದು ಬನ್ನಿ ಅಂತಾರೆ. ನಾವು ಮೂರು ದಿನದಿಂದ ಬರ್ತಾ ಇದ್ದೀವಿ. ನಾವು ಹಳ್ಳಿಗಳಿಂದ ಕೆಲಸ ಮಾಡಿ ಬರಬೇಕು ಇಲ್ಲಿ ಬಸ್ಗೆ. ಇಲ್ಲಿ ಬಂದು ಇದು ಮಾಡಿದ್ರೆ ಆಸ್ಪತ್ರೆಯವ್ರು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅವರು ಕೆಲವರು ಓಪನ್ ಆಗಿ ಎಲ್ಲವನ್ನು ಹೇಳಿದಾಗ ನಾವು ಡಿ ಎಚ್ ಅವರಿಗೆ ಫೋನ್ ಮಾಡಿದ್ವು ಅಲ್ಲೇ. ಆಗ ಅವ್ರೇನು ಹೇಳಿದ್ರು ಅಂತಂದ್ರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಅದು ಜಿಮ್ಸ್ ಅಂತ ಹೇಳಿ ಅದು ಮೆಡಿಕಲ್ ಕಾಲೇಜ್ ಆಗಿದೆ, ನೀವು ಅವರ ಡೀನ್ನ ಭೇಟಿ ಮಾಡಿ ಅವ್ರನ್ನ ಕೇಳಿ ಅಂತ ಹೇಳಿದ್ರು. ಅವ್ರು ಡೀನ್ ಭೇಟಿ ಮಾಡಿದಾಗ, ಫೋನ್ ಮಾಡಿದಾಗ ಅವ್ರು ಫೋನ್ ತೆಗಿಲಿಲ್ಲ. ಆಮೇಲೆ ನಾವು ಸಂಬಂಧಪಟ್ಟ ಇವರಿಗೆ ಮೆಸೇಜ್ ಮಾಡಿದ ಮೇಲೆ ಇವತ್ತು ಬೆಳಗ್ಗೆ ಅವರು ಯಾರೋ ಒಬ್ಬರು ಫೋನ್ ಮಾಡಿದ್ರು, ಯಾರವರು ಶಿವಕುಮಾರ್ ಅಂತ ಡೀನು. ಏನು ನಿನ್ನೆ ಫೋನ್ ಮಾಡಿದರೆ ಏನು ಅಂತ ಹೇಳಿ, ಅವರು ನಾನು ರಜಾ ಹಾಕಿದ್ದೀನಿ, ಮತ್ತೆ ಬೇರೊಬ್ಬರು ಇದ್ದಾರೆ, ಅವರ ಒಂದು ನಂಬರನ್ನು ಕೊಡ್ತೀವಿ ಅಂತ ಹೇಳಿದರು. ಬಟ್ ಅವ್ರು ಕೊಡಲಿಲ್ಲ ಇನ್ನ ನಂಬರನ್ನು. ಬಟ್ ಇಲ್ಲಿ ಆಸ್ಪತ್ರೆಯಲ್ಲಿ ಆ, ಪ್ರತಿಯೊಂದಕ್ಕೂ ಹಣ ತಗೊಳ್ತಾ ಇದ್ದಾರೆ ಮೆಡಿಕಲ್ ಕಾಲೇಜು ಜಿಮ್ಸ್ ಹಾಸ್ಪಿಟ್ಲಲ್ಲಿ. ಆ ಪಾಪ ಆ ಹೆಂಗಸರು ಎಷ್ಟೊಂದು ಕಷ್ಟಪಟ್ಟು ಹೇಳ್ತಾ ಇದ್ರು ಅಂದರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ನಮಗೆ. ಆದರೆ ದಯವಿಟ್ಟು ಇದನ್ನ ದಯವಿಟ್ಟು ತಾವು ಹೈಲೈಟ್ ಮಾಡಿ ಆ ಏನು ಬಡವರಿಗೆ. ಆಮೇಲೆ ಇನ್ನೊಂದೇನಂದ್ರೆ, ಸರ್ಕಾರ ಒಂದು ನಿಯಮ ಮಾಡಿದೆ, ಯಾವುದೇ ಕಾರಣಕ್ಕೂ ಮೆಡಿಕಲ್ ಬರಿಬಾರ್ದು ಅನ್ನೋ ಒಂದು ನಿಯಮ ಇದೆ. ಆದರೆ ಇಲ್ಲಿ ಎಲ್ಲರಿಗೂ ಬರೆದು ಕಳಿಸಿದ್ದಾರೆ ಚೀಟಿಯನ್ನು. ಎಲ್ಲರೂ ಪಾಪ ನಾವು ಏನು ಮಾಡೋಣ, ಹೊರಗಡೆ ಬರೆದ್ರೆ ಈಗ ಸರ್ಕಾರಿ ಅಂತ ಏನಕ್ಕೆ ಬಂದು ನಾವು ಅಂತ ಅವರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ನರ್ಸ್ಗಳು ನೂರು ರೂಪಾಯಿ ಕೊಟ್ಟರೆ ಒಂಥರ ನೋಡ್ತಾರಂತೆ, ಇನ್ನೂರು ರೂಪಾಯಿ ಕೊಟ್ಟರೆ ಅವ್ರಿಗೆ ಒಂಥರ ಟ್ರೀಟ್ಮೆಂಟು, ಅವ್ರಿಗೆ ಬೇರೆ ಥರ ಟ್ಯಾಬ್ಲೆಟ್ಸು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನಕ್ಕೆ ತನ್ನಿ ಅಂತ ಹೇಳಿದ್ರು. ನಾವು ಡಿ ಎಚ್ ಅವ್ರನ್ನ ನೇರ ಭೇಟಿ ಮಾಡಿದ್ವು. ಅವರು ಇದು ನಮ್ಮ ಜವಾಬ್ದಾರಿಯಲ್ಲಿಲ್ಲ, ಅದು ಸಂಬಂಧಪಟ್ಟ ಡೀನ್ ಮತ್ತು ಅಲ್ಲಿ ಯಾರು ಸೂಪರಿಂಟೆಂಡೆಂಟ್ ಇದ್ದಾರೆ ನೀವು ಭೇಟಿ ಮಾಡಿದ್ರು. ನಾವು ಭೇಟಿ ಮಾಡಿದಾಗ ಅವ್ರು ಸಿಗಲಿಲ್ಲ. ದೂರವಾಣಿ ಕರೆ ಮಾಡಿದಾಗ ಕೂಡ ಅವರು ರೆಸ್ಪಾನ್ಸ್ ಮಾಡಿಲ್ಲ. ದಯವಿಟ್ಟು ಇದನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ನಿಮ್ಮ ಪಾತ್ರ ಇಲ್ಲಿ ಬಹಳ ಮುಖ್ಯ ಇದೆ, ನಮ್ಮಗಿಂತ ನಿಮ್ಮ ಪಾತ್ರ ಇದೆ. ದಯವಿಟ್ಟು ಅದನ್ನು ಅವರ ಸರ್ಕಾರದ ಗಮನಕ್ಕೆ, ಆರೋಗ್ಯ ಸಚಿವರ ಗಮನಕ್ಕೆ ಬರುವಂಥ ರೀತಿಯಲ್ಲಿ ತಾವು ಮಾಡಬೇಕಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ ಎಂಬತ್ತು ಪ್ರತಿಶತ ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. S L Enclave N A town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಹತ್ತು ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ.
ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ನಾಲ್ಕು ಎಂಟು ಒಂದು ಎಂಟು ನಾಲ್ಕು, nine four eight zero one four eight one eight four.